ಈ ರೀತಿಯಾದಂತಹ ವಿಶ್ವಾವಸು ನಾಮ ಸಂವತ್ಸರದಲ್ಲಿ, ಇನ್ನ ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಸಂಭವಿಸುವಂತಹ ಗ್ರಹಣ ವಿಚಾರ, ಮೂರು ಗ್ರಹಣಗಳು ಬರುತ್ತದೆ. ಮೊದಲನೆಯದು ಬಂದು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಪೌರ್ಣಿಮೆ ಎಂದು ಚಂದ್ರಗ್ರಹಣ ಭಾರತ ದೇಶಕ್ಕೆ ಕಾಣಿಸುತ್ತದೆ. ಈ ಚಂದ್ರಗ್ರಹಣ ಮೂರು ಗಂಟೆ ಮೂವತ್ತೊಂದು ನಿಮಿಷ ಕಾಲ ಇರುತ್ತದೆ ಅಂತ ಹೇಳ್ತದೆ. ಚಂದ್ರನ ಚಂದ್ರಗ್ರಹಣ ಇರುವುದರಿಂದ ಆ ದಿನ ಎಲ್ಲರೂ ಕೂಡ ಅಷ್ಟೇ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿ, ದೇಶಕ್ಕೆ ಆಗುವಂತಹ ಉಪದ್ರವವನ್ನ ಕಮ್ಮಿ ಮಾಡುವಂತೆ ಪ್ರಾರ್ಥನೆಯನ್ನ ಮಾಡಿ, ದೇಶಕ್ಷೇಮ ನಿಮ್ಮ ಕ್ಷೇಮವಾಗುತ್ತೆ ಅಂತ ಹೇಳಬಹುದು. ಇನ್ನ ಗ್ರಹಣದಲ್ಲಿ ಎರಡನೆಯ ಗ್ರಹಣ ಭಾದ್ರಪದ ಬಹುಳ ಅಮಾವಾಸ್ಯ ಅಂತ ಹೇಳಿದ್ರೆ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯಗ್ರಹಣ. ಅದು ಅದು ಭಾರತ ದೇಶಕ್ಕೆ ಕಾಣಿಸುವುದಿಲ್ಲ, ಆದ್ದರಿಂದ ತೊಂದರೆ ಇಲ್ಲ. ಇನ್ನ ಮೂರನೆಯ ಗ್ರಹಣ ಮಾಘ ಮಾಸದಲ್ಲಿ ಬರುತ್ತದೆ. ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಮಂಗಳವಾರ ಅಮಾವಾಸ್ಯೆ ದಿನ ಸೂರ್ಯಗ್ರಹಣ, ಅದು ಕೂಡ ಅಷ್ಟೇ ಭಾರತ ದೇಶಕ್ಕೆ ಕಾಣಿಸುವುದಿಲ್ಲ ಅಂತ. ಈ ಗ್ರಹಣಗಳಿಂದ ನಾವು ಏನು ತಿಳ್ಕೊಳ್ಳಬಹುದು ಅಂತ ಹೇಳಿದ್ರೆ, ಗ್ರಹಣ ಅಂತ ಹೇಳಿದ್ರೆ ಯಾವುದೋ ಒಂದನ್ನ ಅದು ಆವರಿಸುತ್ತದೆ ಅಂತ. ಆ ಆವರಿಸುವುದರಿಂದ ಏನಾಗತ್ತೆ ಅಂತ ಹೇಳಿದ್ರೆ ಅಲ್ಲಿನ ದೇಶಕ್ಕೆ ಕ್ಷಾಮ, ಡಾಮರ, ದೌರ್ಭಿಕ್ಷ, ಉಪದ್ರವಗಳು ಉಂಟಾಗುತ್ತದೆ ಅಂತ. ನಿನ್ನೆ ಶನಿವಾರ ಸೂರ್ಯಗ್ರಹಣ ಇತ್ತು, ಆದ್ರೆ ಭಾರತ ದೇಶಕ್ಕೆ ಇಲ್ಲ. ಆದ್ದರಿಂದ ನಾವು ಯಾವುದು ಕಹಿ ಅನುಭವವನ್ನ ಪಡೆಯುವುದಿಲ್ಲ. ಇಲ್ಲ ಅಂತ ಹೇಳಿದ್ರೆ ನಮಗೆ ಕೂಡ ತೊಂದರೆ ಆಗ್ತಾ ಇತ್ತು ಅಂತ ಹೇಳ್ಬಹುದು. ಆದ್ರೆ ನೆರೆ ರಾಷ್ಟ್ರಗಳಾದಂತಹ ಮ್ಯಾನ್ಮಾರ್ ಆಗ್ಬಹುದು, ಪಕ್ಕದ ದೇಶಗಳಾದಂತಹ ಚೀನಾ ಬಾರ್ಡರ್ ಆಗ್ಬಹುದು, ಅಲ್ಲೆಲ್ಲ ಕೂಡ ಅಷ್ಟೇ ಭೂಕಂಪಗಳಾಗಿದೆ. ಬ್ಯಾಂಕಾಕ್ ಅಲ್ಲೆಲ್ಲ ಸಹಸ್ರಾರು ಜನಗಳು ತೊಂದರೆಗೆ ಅನುಭವಿಸಿದ್ದಾರೆ. ಇದೆಲ್ಲ ಗ್ರಹಣದ ಪ್ರಭಾವ ಅಂತ ಹೇಳಿದ್ರೆ ತಪ್ಪಾಗಲಾರದು ಅಂತ. ಈ ರೀತಿಯಾದಂತಹ ಗ್ರಹಣದ ಸಮಯದಲ್ಲಿ ಸ್ನಾನವನ್ನ ಮಾಡಿ, ದೇವರ ಮುಂದೆ ಒಂದು ದೀಪವನ್ನ ಹಚ್ಚಿ ಭಗವಂತನಲ್ಲಿ ಲೋಕಕ್ಷೇಮವಾಗಿ ಪ್ರಾರ್ಥನೆಯನ್ನು ಮಾಡಿ, ನಿಮಗೂ ಒಳ್ಳೇದಾಗುತ್ತದೆ, ದೇಶಕ್ಕೂ ಒಳ್ಳೇದಾಗುತ್ತದೆ ಅಂತ ಹೇಳಬಹುದು.